ಭದ್ರಾವತಿಯಲ್ಲಿ ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ಪೊಲೀಸ್ ಅಧಿಕಾರಿಗಳು ಶಾಸಕರ ಕೈಗೊಂಬೆಯಾಗಿ ವರ್ತನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಶಾಸಕರು ಹಾಗೂ ಪೊಲೀಸ್ ಇಲಾಖೆಯ ವಿರುದ್ಧ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯು ಶಿವಮೊಗ್ಗದ ಎಸ್ಪಿ ಕಚೇರಿಯ ಮುಂಭಾಗದಲ್ಲಿ ನಡೆದಿದೆ. ವಿವಿಧ ಪಕ್ಷ ಹಾಗೂ ಸಂಘಟನೆಯ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಭದ್ರಾವತಿಯಲ್ಲಿ ಓಸಿ ಇಸ್ಪಿಟ್ ಗಾಂಜಾ ಹಾವಳಿ ಹೆಚ್ಚಾಗಿದೆ. ಅಕ್ರಮ ದಂಧೆಗೆ ಕಡಿವಾಣ ಹಾಕಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಈ ವಿಚಾರದಲ್ಲಿ ಪೊಲೀಸ್ ಭದ್ರಾವತಿಯ ಪೊಲೀಸ್ ಇಲಾಖೆ ಸಂಪೂರ್ಣ ನಿಷ್ಕ್ರಿಯ ಆಗಿ ಏನು ಏಕಾಏಕಿ ಬೇಲಿನ ಕಿತ್ತಿ ಅಡಕೆ ತೋಟವನ್ನ ಧ್ವಂಸ ಮಾಡಿದ ವಿಚಾರದಲ್ಲಿ ಕೇಳಕ್ಕೋದ್ರೆ ಭೂಮಿಯ ಒಡೆಯನಿಗೆ ಒಡೆದು ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕುವಂಥದ್ದು. ಆ ವಿಚಾರವನ್ನ ಪಂಚಾಯಿತಿ ಮಾಡಕ್ ಹೋದ್ರೆ ನಮ್ಮ ಕಾಂಗ್ರೆಸ್ ಮುಖಂಡರಾದ ಬಾಲಕೃಷ್ಣ ಅವ್ರ ಮೇಲೆ, ವಕೀಲರಾದ ವೆಂಕಟೇಶ್ ಯೋಗಾನಂದ ವಕೀಲ ವೆಂಕಟೇಶ್ ಮೇಲೆ, ಮಾಜಿ MLA ಅಪ್ಪಾಜಿ ಗೌಡ್ರ ಮಗ, ಇವ್ರು ಯಾರು ಕೇಳಕ್ ಹೋದ್ರೆ ಅವ್ರ ಮೇಲೆಲ್ಲ ಮತ್ತೆ ಅಟ್ರಾಸಿಟಿ ಕೇಸ್ ಹಾಕುವಂತ ವ್ಯವಸ್ಥೆ ಭದ್ರಾವತಿ ನಡೀತಾ ಇದೆ. ವಿಶೇಷವಾಗಿ ಭದ್ರಾವತಿಯ DSP ಸಾಹೇಬರು ಮತ್ತು ಅವರೆಲ್ಲ ಅಧಿಕಾರಿಗಳು ಮತ್ತು ಬಾಲಕೃಷ್ಣ ಅವರು, ರಾಮಕೃಷ್ಣ ಅವರು ಮತ್ತು ಎಲ್ಲ ಪಕ್ಷದ ಮುಖ. ಸರಿ
ಸರ್, ಸಮಸ್ಯೆ ಏನು ಸಮಸ್ಯೆ ಇದೆ? ಸಮಸ್ಯೆ ಹೇಳ್ತೀವಿ ಸರ್. ಅದು ಏನು ನೀವು ಇತ್ತೀಚೆಗೆ ಏನು 6 ತಿಂಗಳಿಂದ ನಡೆದಿರುವಂಥದ್ದು ಬೇರೆ ಬೇರೆ ಘಟನೆಗಳು ಸಂಬಂಧಪಟ್ಟಿದ್ದೇನು ಅಂದ್ರೆ.
ಎಲ್ಲೆಲ್ಲಿ ಮುಟ್ಟಿದೆ ಅಲ್ಲಿ ಮುಟ್ಟಿದ್ ಹೆಂಗೆ ಮುಟ್ಕೊಳ್ಳಿ. ಇಲ್ಲಣ್ಣ.